karunaadutimes channel ಹಾಗೂ ಯೂಟ್ಯೂಬ್, ಫೇಸ್ಬುಕ್, ಇನ್ಸ್ಟಾಗ್ರಾಂ ಪೇಜ್ನಲ್ಲಿ ಜಾಹೀರಾತು ನೀಡಲು ಈ ನಂಬರಿಗೆ ಕರೆ ಮಾಡಿ.
ಈ ಗ್ರೇಟರ್ ಬೆಂಗಳೂರು ಹೆಸರಲ್ಲಿ ರಾಮನಗರ ತೆಗೆದಾಕಿ ಗ್ರೇಟರ್ ಬೆಂಗಳೂರು ಮಾಡಿ ಇಲ್ಲಿರೋ ಜಮೀನುಗಳೆಲ್ಲ ಲೂಟಿ ಮಾಡಕ್ಕೆ ಮಾಡಿದ್ದಾರೆ. ಇವತ್ತು ಸೈಟ್ಗಳು ಬೆಂಗಳೂರು, ನಾನು ಹೇಳ್ತಾ ಇರೋದು, ನೀವು ಬಿಡದಿಯಲ್ಲಿ ಹೌಸಿಂಗ್ ಬೋರ್ಡ್ ಮಾಡಿದ್ದಾರೆ, ಅದರೆಲ್ಲ ನಾನು ಹೇಳೋದು ಬೆಂಗಳೂರಲ್ಲೇ ಸುಮಾರು 8 ಲಕ್ಷ ಫ್ಲಾಟ್ ಖಾಲಿ ಇದೆ. 8 ಲಕ್ಷ ಫ್ಲಾಟ್ಗಳು ಖಾಲಿ ಇದೆ, ಕಟ್ಟಿದ್ದಾರೆ, ತಗೊಳನಿಲ್ಲ ಗತಿ ಯಾರು. ಆ ಹೌಸಿಂಗ್ ಬೋರ್ಡ್ ಸೊಸೈಟಿಗಳು ಬೆಂಗಳೂರು ಸುತ್ತು ಮಾಡಿದ್ದಾರೆ. ಆ ಸೈಟ್ಗಳು 80% ಇನ್ನೂ ಖಾಲಿ ಇದೆ. ಅದಕ್ಕೆ ನೀರು ಕೊಡಕ್ಕಾಗಿಲ್ಲ, ಕರೆಂಟ್ ಕೊಡಕ್ಕಾಗಿಲ್ಲ. KRS ಅಲ್ಲಿ ಏನೋ ಈ ಕಾಂಗ್ರೆಸ್ ಅವ್ರ ಅಪ್ಪಂದ ಅದು, ಎಷ್ಟು ನೀರು ಕೊಡಬೇಕು ಅಷ್ಟೇ ಇರೋದು ನಮಗೆ. ಯಾಕೆಂದ್ರೆ ತಮಿಳ್ನಾಡು ಜೊತೆ ಅಗ್ರಿಮೆಂಟ್ ಆಗಿದೆ, 100 ವರ್ಷದಿಂದನೇ ಅಗ್ರಿಮೆಂಟ್ ಆಗಿದೆ. ನಮ್ಗೆ ಸಿಗೋ ನೀರೆಷ್ಟು? ನಮಗೊಂದು 25 TMC ನೀರು ಸಿಗ್ತೈತೆ, ಅದಕ್ಕೆ ಎಷ್ಟು ಬೇಕೋ ಅಷ್ಟು. ಇವತ್ತು ಬೆಂಗಳೂರು ಏನಿದೆ ಕಾರ್ಪೊರೇಷನ್ನು, ಆ ಕಾರ್ಪೊರೇಷನ್ ಒಳಗಡೆನೆ ನೀರು ಕೊಡಕ್ಕಾಗಿಲ್ಲ. ಇನ್ನ ಕಾರ್ಪೊರೇಷನ್ ಇರೋ ಮನೆಗಳಿಗೆ ಕಾವೇರಿ ವಾಟರ್ ಇಲ್ಲ, ಎಲ್ಲ ತೆಳಗಡೆ ಕಾವೇರಿ ವಾಟರ್ ಇಲ್ಲ. ಇನ್ನ ಹಳೆ ಹಳೆ ಏರಿಯಾ ಇತ್ತಲ್ಲ, ಅದಕ್ಕೆ ಮಾತ್ರ ಬಸವನಗುಡಿ ಇರ್ಬೋದು, ಜೈನ ಇಂಥವಕ್ಕೆ ಮಾತ್ರ ಕಾರ್ಪೊರೇಷನ್ ವಾಟರ್ ಬರ್ತಾ ಇದೆ. ಹೊಸ ಹಳ್ಳಿಗಳು ಸೇರ್ಪಡೆ ಮಾಡಿದಾರಲ್ಲ, ಇನ್ನ ಕಾವೇರಿ ನೀರೇ ಇಲ್ಲ. ಇಲ್ಲಿಗೆ ಯಾವಾಗಪ್ಪ ಕೊಡ್ತೀರಾ DK Shivakumar ಅವರೇ? ಇಲ್ಲಿ ಲೇಔಟ್ ಮಾಡಿದ್ಮೇಲೆ ಇಲ್ಲಿ ಯಾವಾಗ ಕಾವೇರಿ ನೀರು ಕೊಡ್ತೀರಾ? ಇನ್ನೊಂದು 50 ವರ್ಷ, ಇನ್ನೊಂದು 50 ವರ್ಷ, 100 ವರ್ಷ ಆಗ್ಬೇಕು. ನೋಡಿ, ಕೆಲವರೆಲ್ಲ ಹೇಳ್ದ, ನಮ್ಮ ನಾಯಕರೆಲ್ಲ ಹೇಳಿದ್ರು ಅಣ್ಣ, ಕೆಲವರೆಲ್ಲ ಕೊಡಕ್ಕೆ ಮಾರ್ಗಣಕ್ಕೆ ಒಂದು 5% 10% ಜನ ರೆಡಿ ಇದ್ದಾರೆ ಅಂತ. ಊನಪ್ಪ ರೆಡಿ ಇರ್ತಾರೆ, ಯಾಕೆಂದ್ರೆ ನೋಟಲ್ಲ, ನೋಡ್ ನೋಡಿದ ತಕ್ಷಣನೇ ತಲೆ ಹಂಗೇ ತಿರುಗ್ತೈತೆ, ತಲೆ ತಿರುಗ್ತೈತೆ ನೋಟ್ ನೋಡಿದ ತಕ್ಷಣ. ಆ ನೋಟ್ ಕರ್ಗೋದ್ಮೇಲೆ ಆಸ್ಪತ್ರೆಗೆ BP sugar ಎಲ್ಲ ಬಂದು ಆಸ್ಪತ್ರೆಯಲ್ಲಿ ಇರ್ಬೇಕಾಗ್ತೈತೆ. ಆಮೇಲೆ ಅದನ್ನ ಅರ್ಥ ಮಾಡ್ಕೋಬೇಕು. ನಿಮ್ದು ದುಡ್ಡು 2 ವರ್ಷ, ಈ ಆಸ್ತಿ ಎಲ್ಲಿಂದ ಬಂತು ನಿಮ್ಗೆ? ನಿಮ್ಮ ಅಪ್ಪನಿಂದ ಬಂತು. ನಿಮ್ಮಪ್ಪ 50 ವರ್ಷ ದುಡಿಮೆ ಮಾಡಿದ್ರು, 50 ವರ್ಷ ಅವ್ರಿಗೆ ಎಲ್ಲಿಂದ ಬಂತು? ಅವ್ರ ಅಪ್ಪನಿಂದ ಬಂತು. ಅವ್ರ 50 ವರ್ಷ ಬೆವರು ಸುರಿಸಿದ್ದಾರೆ, ಬೆವರು ಸುರಿಸಿದ್ದಾರೆ. ಆ ಬೆವರು ನೂರಾರು ವರ್ಷ ಬೆವರು ಸುರಿಸಿರುವಂತ ಮಣ್ಣನ್ನ ನಿಮ್ದು 2 ವರ್ಷದಲ್ಲಿ ಈ ಕಾಂಗ್ರೆಸ್ ಅವ್ರು ಬಂದು ನೀರೊಳಗೆ ಹಾಕ್ತಾರೆ. ಅದನ್ನ ಯೋಚನೆ ಮಾಡಿ. ಕೆಲವ್ರಿಗೇನೋ ಆಸೆ, ದುಡ್ಡು ಬಂದ್ಬಿಡ್ತತೆ, ಏನು ಉಳಿಯಲ್ಲ. ನಾನು ಹೇಳಿದ್ದೀನಿ, ಇದುವರೆಗೂ ನಮ್ಮ ರಾಜ್ಯದಲ್ಲಿ ಯಾರ್ಯಾರು ಅಕ್ವಿಸೇಷನ್ ಆಗಿದೆಯೋ 5% ಜನ ಮಾತ್ರ, 95% ಜನ ಎಲ್ಲ ಪಾಪರಾಗಿ ಇವತ್ತು ಗಾರ್ಮೆಂಟ್ಗಳಲ್ಲಿ ವಾಚ್ಮ್ಯಾನ್ ಕೆಲಸ ಮಾಡ್ತಾ ಇದ್ದಾರೆ. ನೀವು ವಾಚ್ಮ್ಯಾನ್ ಆಗ್ತೀರಾ ಅಲ್ಲಿ?
ನಿಮ್ಮ ಮಕ್ಕಳು ವಾಚ್ಮ್ಯಾನ್ ಆಗಿ ನಿಂತ್ಕೊಬೇಕು, ನಿಮ್ಮ ಹೆಣ್ಮಕ್ಳು ಗಾರ್ಮೆಂಟ್, ಇಲ್ಲೇ ಗಾರ್ಮೆಂಟ್ ಫ್ಯಾಕ್ಟ್ರಿ ಕಟ್ಟಿದ್ರೆ ಗಾರ್ಮೆಂಟ್ ಅಲ್ಲಿ ಹೋಗಿ ನಿಂತ್ಕೊಬೇಕು. ಆ ಪರಿಸ್ಥಿತಿ ಬರ್ತದೆ ಇವತ್ತು. ಮರ್ಯಾದೆ, ನಮ್ಮ ಮನೆಯಲ್ಲಿ ಅನ್ನ ಇದೆಯೋ ಗಂಜಿ ಇದೆಯೋ ಗೊತ್ತಿಲ್ಲ, ನಮ್ಮ ಹೊಲದಲ್ಲಿ ಹೋಗಿ ಬೆಳೆ ಬೆಳೆದು ನಾವು ಯಜಮಾನ್ರು ಅಂತ ಹೇಳಿ ಮನೆ ಒಳಗಡೆ ಬರ್ತೀರಿ, ನಾವು ಭಿಕ್ಷುಕರಾಗೋಗ್ಬಿಡ್ತೀರಿ ನಾವು. ಇದೇನಾನ ಆದ್ರೆ ಅದು ಇದು ಯಾವುದೋ ಫಲವತ್ತಾಗಿಲ್ಲ ಅಂದ್ರೆ ಏನಾನ ಮಾಡ್ಕೊಂಡ್ಲಿ. ಇವಾಗ ಯಾವುದೋ ಒಂದು ರೋಡ್ ಬೇಕು ಬಿಡೋಣ, ಯಾಕಂದ್ರೆ ಕೋಟ್ಯಾಂತರ ಜನ ಓಡಾಡ್ತಾರೆ, ಕೋಟ್ಯಾಂತರ ಜನ ಓಡ್ತಾರೆ. ಒಂದು ರೈಲ್ವೆ ಟ್ರ್ಯಾಕ್ ಬರ್ತತೆ, ಕೋಟ್ಯಾಂತರ ಜನ ಓಡಾಡ್ತಾರೆ. ನಾವು ಓಡಾಡ್ತೀರಿ, ನಾವು ಅದೇ ರೋಡಲ್ಲಿ ಓಡಾಡ್ತೀರಿ, ಅದೇ ಟ್ರೈನಲ್ಲಿ ಓಡ್ತಾ ಇರ್ತೀರಿ. ಅದಲ್ಲ ಇದು ಯಾರಿಗೋ ಸೈಟು, ನಮಗೇನ್ ಬರ್ತೈತೆ ಸೈಟ್ ಕೊಟ್ರೆ? ಇವಾಗ ಸೈಟ್ ಖಾಲಿ ಹೊಡಿತಾವಲ್ಲ, ಬೆಂಗಳೂರಲ್ಲೇ ಲಕ್ಷಾಂತರ ಸೈಟ್ ಕಟ್ತೀರ ಹಂಗೆ ಬಿದ್ದಾವೆ ಎಲ್ಲ ರಿಯಲ್ ಎಸ್ಟೇಟ್ ಬೆಲೆ ಮಾರ್ಗಂತಾರೆ ಅಷ್ಟೇ, ಯಾರೂನು ಕಟ್ಕೊಳಲ್ಲ. ಲೆಕ್ಕ ಇಲ್ಲ, ಲೆಕ್ಕ ಇಲ್ದ ಸೈಟ್ಗಳು ಎಳೆದು ಎಳೆದು ಆ ಹಗ್ಗ ಹಿಡಿಯೋದು, ಈ ನೀರ್ ಸೇದೋ ಹಗ್ಗ ಐತಲ್ಲ ಹಿಡ್ಕೊಳೋದು, ಕಲ್ಲು ಉಣೋದು, ಮಾರೋದು, ಹೋಗೋದು. ಈ ಪರಿಸ್ಥಿತಿ ಇವತ್ತು ನಾವು ನೋಡ್ತಾ ಇದ್ದೀವಿ. ಇಲ್ಲಿ ರಿಯಲ್ ಎಸ್ಟೇಟ್ ಮಾಡಕ್ಕೆ ಬಂದಿರೋದು. ಅವ್ರೇನ್ ನಮ್ಗೆ ಉದ್ಧಾರ, ಏನೋ ಫ್ಯಾಕ್ಟ್ರಿ ಬಂದ್ಬಿಡ್ತಪ್ಪ, ದೊಡ್ಡ ಫ್ಯಾಕ್ಟ್ರಿ ಬಂದ್ಬಿಡ್ತು, ಯಾರು ನೀವು ಜಮೀನ್ ಕಳ್ಕೊಂಡಿದ್ದೀರಾ, ನಿಮ್ಗೆಲ್ಲ ಗೌರ್ಮೆಂಟ್ ಕೆಲಸ ಕೊಟ್ಬಿಡ್ತೀನಿ. ಕೊಡ್ತಾ ಇದ್ದಾರಾ? ಕೊಡ್ತಾರಾ? ಮತ್ತೆ ಯಾಕೆ ಕೊಡ್ಬೇಕು? ಇಲ್ಲಿ ಫಲವತ್ತಾದ ಜಮೀನಿದು, ಫಲವತ್ತಾದ ಯಾರ ನಮ್ಮ ಫಸ್ಟ್ ಮಾತಾಡಿದ ಹೆಣ್ಮಗಳು ಎಂತ ಸುಮಾ, ಶ್ರೀಮತಿ ಸುಮಾ ಅವರು ಹೇಳಿದ್ರು ಎಷ್ಟು 6 ಲಕ್ಷ ಲೀಟ್ರು ಡಾಕ್ಟ್ರೆ, 6 ಲಕ್ಷ ಲೀಟ್ರ್ ಹೈಯೆಸ್ಟು ಹಾಲು, ತೆಂಗಿನ ಮರ. ನಾವು ದಿನ ಸರ್ಕಾರ ವಿಧಾನಸೌಧ ಮುಂದೆ ನಿಂತ್ಕೊಳ್ಳೋದು, ಹಸಿರು ಉಳಿಸಿ ಗಿಳಿಸ ಬೆಳೆಸಿ, ಇಲ್ಲಿ ಬಂದು ಹಸಿರು ಕಿತ್ತಾಕಿ ದುಡ್ಡು ಮಾಡ್ಕೊಂಡು ಹೋಗಿ. ಇದು ಡಬಲ್ ಸ್ಟ್ಯಾಂಡರ್ಡ್ ನಿಮ್ದು, ಡಬಲ್ ಸ್ಟ್ಯಾಂಡರ್ಡ್ ಮಾಡಿ ಎಲ್ಲನ ಯಾರೋ ಏನು ಮಳೆ ಬೀಳದೇ ಇರೋ ಜಾಗಗಳು ಬೇಕಾದಷ್ಟೈತೆ, ಅಂತ ಜಾಗಗಳಲ್ಲಿ ಏನಾನ ಮಾಡ್ಕೊಳ್ಳಿ, ಬೇಡ ಅಂತ ಹೇಳಲ್ಲ, ಮಾಡಿ. ಇದು ಫಲವತ್ತಾದಂಥ ಜಮೀನು, ನೀರಾವರಿ ಜಮೀನು, ರೈತರು ಇಲ್ಲೇ ಬದುಕಿದ್ದಾರೆ, ಅವರ ಕುಟುಂಬ, ಅವರ ತಂದೆ ತಾಯಿ ಎಲ್ಲರೂ. ನಾವು ನಮ್ಮ ಮಕ್ಕಳಿಗೆ ಏನ್ ಕೊಟ್ಟೋಗ್ಬೇಕು? ನಮ್ಮಪ್ಪ ನಾಳೆ ನಿಮ್ಮ ಮಕ್ಕಳೆಲ್ಲ ಬಂದು ಕೇಳ್ತಾರೆ, ಗ್ಯಾರಂಟಿ ಬರ್ದ್ ಮಾಡಿ. ನಮ್ಮಪ್ಪನ ನಾನು ಹೆಂಗೆ ಕೇಳಿದೆ, ಏಯ್ ಉಳ್ಸ್ಕೊಳಕ್ಕಾಗಿಲ್ಲ ಅಂದ್ರೆ ಇದ್ದಿದ್ರೆ ನಾ ಹೆಂಗಿರೇ ನೀವು ಇವತ್ತು ಓದ್ತಾ ಇದ್ದೀರಿ ಬಿಡಿ, ಅದು ಬೇರೆ, ರಾಜಕೀಯದ ಬೇರೆ, ನಾನು ಬೇರೆ. ಅದು ನಿಮ್ಮ ಮಕ್ಕಳು ಕೇಳ್ತಾರೆ ನಾಳೆ, ಎಲ್ಲಪ್ಪ ಆಸ್ತಿ ಇತ್ತಂತೆ, ನಾ 3 ಎಕರೆ ಇತ್ತಂತೆ, ತಿಂದ್ಬಿಟ್ಟೆ ಚಂದಾಗಿ, ಹಂಗೆ ಕೇಳ್ತಾರೆ, ಕ್ವಶನ್ ಮಾಡ್ತಾರೆ ಮಕ್ಕಳು, ನಿಮ್ಮನ್ನು ಕ್ವಶನ್ ಮಾಡ್ತಾರೆ. ನೀವು ಆ ತಪ್ಪಿತಸ್ಥರಾಗಬೇಡಿ. ನೀವು ಇವತ್ತೇನೋ ನಾನು ಹೇಳಿದ್ದೀನಿ ಪೊಲೀಸವ್ರಿಗೆ, ಅವ್ರಿಗೆ ಹೋರಾಟಕ್ಕೆ ಇಲ್ಲಿ ಬಿಡ್ರಿ ಅಂತ ಹೇಳಿದ್ದೀನಿ. SP ಅವರು ಬಂದಿದ್ದು, ನಾನು ಕರೆಸಿದ್ದೀನಿ, ಬಂದಿದ್ದಾರೆ, ಅವರು ಹೇಳಿದ್ದಾರೆ. PDOಗೂ ಫೋನ್ ಮಾಡಿದೆ, ಏನಪ್ಪ ನಾನೇ ನಿನ್ನ ಆಫೀಸ್ ಬರಬೇಕಾ ಇಲ್ಲ ಕೊಡ್ತೀಯಾ ಅಂತ ಹೇಳಿದ್ದೀನಿ. ಅವನಿಗೂ ಕೊಡ್ತೀನಿ ಅಂತ ಹೇಳಿದ್ದಾನೆ. ನೀವು ಆರಾಮಾಗೆ ಇದು ಮಾಡಿ, ಇಲ್ಲಿ ಹೋರಾಟ ಮಾಡಿ. ಈಗಾಗಲೇ ದೇವನಹಳ್ಳಿಯವರು ಹೋರಾಟ ಮಾಡಿ ನಿಮಗೆ ಒಂದು ದಿಕ್ಸೂಚಿ ಕೊಟ್ಟಿದ್ದಾರೆ. ಇಲ್ಲಿ ಕೆಲವರು ತಿಳ್ಕೊಂಡಿರ್ಬೋದು, ಏನ್ ಹಿಂಗೆ ಅದೇನೋ ಕಾಫಿ ಮಾಡ್ತಾರಲ್ಲ ಇವಾಗ ಹೆಣ್ಮಕ್ಳು ಗೊತ್ತೈತೆ, ಈ ಹೋಟ್ಲುಗಳಲ್ಲಿ ಹಿಂಗೆ ಕಾಯಿನ ಹಾಕ್ಬಿಟ್ರೆ ಹಂಗೆ ಓಡ್ ಬಂದ್ಬಿಡ್ತದೆ ಕಾಫಿ, ಇನ್ಸ್ಟೆಂಟ್ ಕಾಫಿ. ಹಂಗಾಗಲ್ಲಮ್ಮ ಇದು, ಕೈ ಕೆಸರಾದರೆ ಮೊಸರು. ನೀವು ಸುಮ್ಮನೆ ಅವ್ರು ಯಾರೋ ಹೇಳ್ದಂತೆ, ನಮ್ಮ ಇವ್ರು ಹೇಳ್ತಾ ಇದ್ರು, ಪ್ರಸಾದ್ ಹೇಳ್ತಾ ಇದ್ದ, ಅವನೇ ಯಾರೋ ಹೇಳ್ತಾ ಇದ್ರಂತೆ, ಅಯ್ಯೋ ನಮ್ಮ ಎದುರು ಮನೆಯವರು ಹೋಗಿದ್ದಾರೆ ಸ್ಟ್ರೈಕ್ಗೆ, ನಮ್ಮ ಪಕ್ಕದ ಮನೆಯವರು ಹೋಗಿದ್ದಾರೆ, ಅವ್ರಿಗೇನಾಗ್ತೈತೋ ನನ್ಗಾಗ್ತೈತೆ, ನನ್ನ ಮನೆಗೆ ಇರ್ತೀನಿ. ಇಂಥವ್ರು ಅವರಲ್ಲ, ಇಂಥವ್ರು ಇದರಿಂದಾನೇ ಮನೆ ಹಾಳಾಗೋದು. ಎಲ್ಲರೂ ಬೀದಿಗಿಳಿದ್ರೇನೆ, ಒಗ್ಗಟ್ಟಿದ್ರೆ ಬಲ. ನೋಡಿ ದೇವನಲ್ಲಿ ಇಲ್ಲಿ ಒಗ್ಗಟ್ಟು ಮಾಡಿದ್ರು ಬಲ ಬಂತು. ಆಯಮ್ಮ ಹೇಳಿದ್ರು ಯಾರೋ, ಎಪ್ಪಾಕ್ಬಿಟ್ಟು ಕಡದ್ ಬಿಡ್ತಾರೆ, ತುಪ್ಪ ತಗಂತಾರೆ, ಆಡ್ಸಿ ಎಲ್ಲ ಆಯ್ತು, ನಾನು ಹೇಳಕ್ಕಾಗಲ್ಲ ಅಪೋಸಿಷನ್ ಲೀಡರ್. ತುಪ್ಪ ತಗೊಂಡು ಹೋಗ್ತಾರೆ, ಆಮೇಲೆ ಮಜ್ಜಿಗೆ, ಅಮ್ಮ ತಾಯಿ ಮಜ್ಜಿಗೆನೂ ಬಿಡಲ್ಲ, ಚೊಂಬೆ ಕೊಡೋದು ಲಾಸ್ಟ್ ನಿಮ್ಗೆ, ಏನೋ ಮಜ್ಜಿಗೆ ಕೊಡ್ತಾರೆ ಅಂತ ಅದು ಎತ್ಕೊಂಡು ಹೋಗ್ತಾರೆ. ಓ ಎಂಥವ್ರು ಹಠಾನ್ಗಟ್ಟಿಗಳು ಇಲ್ಲಿರೋರು, ಅಬ್ಬಬ್ಬ ಏನು ಬಿಡಲ್ಲ ನಿಮ್ಗೆ, ಏನು ಬಿಡಲ್ಲ. ಚೊಂಬ್ ಬಿಟ್ಬಿಟ್ಟು ಹೋದ್ರೆ ಅದೇ ಅದು ಪುಣ್ಯ ಅಂತ ತಿಳ್ಕೊಳ್ಳಿ, ಚೊಂಬು ಏನೋ ಬಿಟ್ಟು ಹೋದ್ರೆ. ತಾಮ್ರದ ಹಿತ್ತಾಳೆದಾದ್ರೆ ಅದು ಎತ್ಕೊಂಡು ಹೋಗ್ಬಿಡ್ತಾರೆ. ಅಷ್ಟು ಕದೀಮರು ಇದ್ದಾರೆ ಇವರು. ಅದರಿಂದ ನಿಮ್ ಜಮೀನ್ ಸಿಗೋವರೆಗೂ ನಿಮ್ಮನ್ನ ದೇವರು ಅಂತಾರೆ. ಈ ಕಾರ್ಡ್ ನೋಡಿ ನಾವು ಓಟ್ ಹಾಕಿಲ್ವಾ, ಕೂಪನ್ ನೋಡಿ ಓಟ್ ಹಾಕಿಲ್ವಾ, ಹಂಗೆ ಒಂದು ಸ್ಕೀಮ್ ಮಾಡ್ತಾರೆ. ಇದು ನಮ್ಮ ಬದುಕು, ಇದು ನಮ್ಮ ಜೀವನ, ನಮ್ಮ ಬದುಕು, ನಮ್ಮ ಜೀವನ. ಇದಕ್ಕೆ ನಾವೇನು ಹೋರಾಟ ಮಾಡಬೇಕು ಅದನ್ನು ಮಾಡೇಬೇಕು.